ನಮಸ್ಕಾರ ಸ್ನೇಹಿತರೆ. ಆ ಯುವಕ ಕಡುಬಡತನದಲ್ಲಿ ಹರಳದಂತ ಒಂದು ಕಮಲ. ಆ ಯುವಕನಿಗೆ ಆಗಿನ್ನು 23 ವರ್ಷ ವಯಸ್ಸು. ಆದ್ರೆ ದೊಡ್ಡ ಕನಸೊಂದಿತ್ತು, ಅದೇ ನಾನು ಪೈಲಟ್ ಆಗ್ಬೇಕು ಅಂತ. ಕೂಲಿನಾಲಿ ಮಾಡಿ ಕಷ್ಟ ಬಿದ್ದು ಪೇಪರ್ ಅನ್ನ ಹಾಕಿ ಆತ ಏರೋನಾಟಿಕ್ ಇಂಜಿನಿಯರಿಂಗ್ ಅನ್ನ ಮುಗಿಸ್ಕೊಳ್ತಾನೆ. ಆ ವೃತ್ತಿ ತರಬೇತಿಗೆ ಅಂತ 10 ಮಂದಿ ಹೋಗ್ತಾರೆ. 10 ಮಂದಿಯಲ್ಲಿ ಈ ಯುವಕ ಕೂಡ ಒಬ್ಬ. ಆತನ ದುರಾದೃಷ್ಟವೋ ಅದೃಷ್ಟವೋ ಗೊತ್ತಿಲ್ಲ, 9 ಮಂದಿ ಆಯ್ಕೆ ಆಗ್ತಾರೆ. ಆದ್ರೆ ಯುವಕ ಮಾತ್ರ ಆಯ್ಕೆ ಆಗೋದಿಲ್ಲ. ಅರೆ, ನನ್ನ ಕನಸು ಕಮರಿ ಹೋಯ್ತು ಅಂತ ಕಣ್ಮುಚ್ಚಿ ಕೂರೋದಿಲ್ಲ. ಮರಳಿ ಪ್ರಯತ್ನವನ್ನ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ತನ್ನ ಜೀವನದುದ್ದಕ್ಕೂ ಅನೇಕ ಸವಾಲುಗಳನ್ನ ಎದುರಿಸಿ ಭಾರತದ ರಾಷ್ಟ್ರಪತಿ ಆಗ್ತಾರೆ. ಅವರೇ ಅಬ್ದುಲ್ ಕಲಾಂ. ನಾನೊಬ್ಬ ಪೈಲಟ್ ಆಗ್ಬೇಕು ಅಂತ ಹೊರಟಂತ ಆ ಯುವಕನಿಗೆ ಸಾಕಷ್ಟು ಸವಾಲುಗಳು ಎದುರಾದ್ವು. ನನ್ನ ಕೈಲಿ ಆಗಲ್ಲ ಅಂತ ಸುಮ್ನೆ ಕೂರದೆ ಪ್ರಯತ್ನ ಮಾಡಿದ್ದಕ್ಕೆ ರಾಷ್ಟ್ರಪತಿ ಆಗೋ ಮೂಲಕ ಆ ಒಂದು ವಿಭಾಗಕ್ಕೆ ಕಮಾಂಡರ್ ಆಗ್ತಾರೆ. ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ, ನಾವ್ ಯಾವ್ದಾದ್ರೂ ಒಂದು ಕನಸನ್ನ ಇಟ್ಕೊಂಡ್ರೆ ಸಾಕಷ್ಟು ಸಮಸ್ಯೆಗಳು ಎದುರಾದಾಗ ನಮ್ ಕೈಲಿ ಆಗಲ್ಲ ಅಂತ ಹೇಳಿ ಕಣ್ಮುಚ್ಚಿ ಕೂರೋ ಬದಲು ಮರಳಿ ಪ್ರಯತ್ನವನ್ನ ಮಾಡಿದ್ರೆ ಯಾರಿಗ್ ಗೊತ್ತು, ಅದಕ್ಕಿಂತ ದೊಡ್ಡ ಸ್ಥಾನವನ್ನ ಸಂಪಾದನೆ ಮಾಡ್ತೀವಿ ಅಂತ. ಸ್ನೇಹಿತರೆ, ಕನಸು ಕಾಣದ್ ತಪ್ಪಲ್ಲ, ಆದ್ರೆ ಪ್ರಯತ್ನ ಮಾಡದೆ ಇರೋ ತಪ್ಪು.